ಮಾದಕ ವ್ಯಸನಿಗಳ ವಿರುದ್ಧ ಧಾರವಾಡ ನಗರದಲ್ಲಿ ಪೊಲೀಸ್ ಕಾರ್ಯಾಚರಣೆ. ಮಾದಕ ವಸ್ತುಗಳನ್ನು ಸೇವಿಸುವುದರ ವಿರುದ್ಧ ಹುಬ್ಬಳ್ಳಿ, ಧಾರವಾಡ ಮಹಾನಗರಗಳಲ್ಲಿ ಪೊಲೀಸ್ ಇಲಾಖೆ ಸಮರ ಸಾರಿದೆ. ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಇಂದು ಧಾರವಾಡದಲ್ಲಿ ಭರ್ಜರಿ ಭೇಟಿಯನ್ನ ಮಾಡಿದ್ದಾರೆ. 200 ಜನರಿಗೆ ಡ್ರಗ್ ಬಗ್ಗೆ ಟೆಸ್ಟ್ ಮಾಡಿಸಿದ್ರೆ ಬರೋಬ್ಬರಿ 75 ಜನರಿಗೆ ಡ್ರಗ್ ಪಾಸಿಟಿವ್ ಕೇಸ್ಗಳು ಕಂಡುಬಂದಿವೆ. ಧಾರವಾಡದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಎಲ್ಲೆಡೆ ಕಾರ್ಯಾಚರಣೆ ನಡೆಸಿ ಮಾದಕ ವಸ್ತುಗಳನ್ನು ಮಾರಾಟ ಮಾಡುವವರನ್ನ ಹಾಗೂ ಖರೀದಿ ಮಾಡುವವರನ್ನ ಪೊಲೀಸರು ಬಂಧಿಸಿ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಹುಬ್ಬಳ್ಳಿ, ಧಾರವಾಡ ಅವಳಿ ನಗರಗಳಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡಲು ಧಾರವಾಡ ನಗರದ ವಿವಿಧೆಡೆ ಪೊಲೀಸರು ದಿಢೀರ್ ದಾಳಿ ನಡೆಸಿ ಮಾದಕ ವಸ್ತುಗಳನ್ನು ಬಳಕೆ ಮಾಡುವವರನ್ನು ಧಾರವಾಡ ಡಿಮಾನ್ಸ್ ಆಸ್ಪತ್ರೆಗೆ ಕರೆತಂದು ವೈದ್ಯಕೀಯ ಪರೀಕ್ಷೆ ನಡೆಸಿ ಮಾನಸಿಕ ರೋಗ ತಜ್ಞರಿಂದ ಕೌನ್ಸೆಲಿಂಗ್ ಸಹ ಮಾಡಿಸಿದ್ದಾರೆ. ಜೊತೆಗೆ ಮಾದಕ ವಸ್ತು ಸೇವನೆ ಮಾಡಿದವರಿಗೆ ಪಾಸಿಟಿವ್ ಬಂದಿದೆ ಅಂತವರ ಮೇಲೆ ಕೇಸ್ ಕೂಡ ದಾಖಲು ಮಾಡಿದ್ದಾರೆ. ಅದರಂತೆ ಮಾದಕ ವಸ್ತು ಸೇವನೆ ಕುರಿತು ಬಳಕೆದಾರ ಕುಟುಂಬಸ್ಥರಿಗೆ ಅವರ ಕುರಿತು ಎಚ್ಚರಿಕೆ ವಹಿಸಬೇಕು ಅಂತ ತಿಳುವಳಿಕೆ ನೀಡಿದ್ದಾರೆ. ಧಾರವಾಡದ ನಗರ ಪೊಲೀಸ್ ಠಾಣೆ, ಉಪನಗರ ಪೊಲೀಸ್ ಠಾಣೆ ಹಾಗೂ ವಿದ್ಯಾಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಿಢೀರ್ ದಾಳಿ ನಡೆಸಿದ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸರು ಪರೀಕ್ಷೆಯಲ್ಲಿ ಓರಿಯೆಂಟೇಷನ್ ಪಾಸಿಟಿವ್ ಬಂದವರ ವಿರುದ್ಧ ಕಾನೂನು ಕ್ರಮವನ್ನು ಸಹ ಜರುಗಿಸಿದ್ದಾರೆ. ಇನ್ನು ಸಾರ್ವಜನಿಕರು ಮಾದಕ ವಸ್ತುಗಳ ಬಗ್ಗೆ ಬಹಳಷ್ಟು ಮನವಿ ಮಾಡಿಕೊಂಡಿದ್ರು. ಅದರ ಹಿನ್ನೆಲೆಯಲ್ಲಿ ಒಂದು ವಾರದಿಂದ ಪೊಲೀಸ್ ಇಲಾಖೆ ಗಾಂಜಾ ಹಾಟ್ಸ್ಪಾಟ್ಗಳನ್ನು ಗಮನಿಸಿ ಮಾದಕ ವಸ್ತುಗಳನ್ನು ಸೇವನೆ ಮಾಡುವವರಿಗೆ ವಶಕ್ಕೆ ಪಡೆದುಕೊಂಡು ಗಾಂಜಾ ಟೆಸ್ಟ್ ಮಾಡಲಾಗಿದೆ. ಪೊಲೀಸ್ ಇಲಾಖೆ ಮಾದಕ ವಸ್ತುಗಳ ಮುಕ್ತ ಸಿಟಿಯನ್ನಾಗಿ ಮಾಡಲು ಪೊಲೀಸ್ ಕಮಿಷನರ್ ಎನ್ ಶಶಿಕುಮಾರ್ ಅವರು ಪಣ ತೊಟ್ಟಿದ್ದಾರೆ. ವರದಿ ಮಾರುತಿ ಲಮಾಣಿ, MAHAYUDDHA NEWS, ಧಾರವಾಡ.
ಸರ್, ಎಲ್ಲರೂ ಆಗಿದೆ.
ಸರ್, ಈಗ ಅಟ್ ಪ್ರೆಸೆಂಟ್ ಧಾರವಾಡ ಇರೋರು?
ಮನೆಗೆ.
ಅವ ಡ್ರಗ್ಸ್ ತೊಗೊಂಡ ಬಂತು.
ಯೂರಿನ್ನ ತರಿಸ್ತೇವೆ.
ಹುಬ್ಬಳ್ಳಿ ಮತ್ತು ಧಾರವಾಡ ಅವಳಿ ನಗರದಲ್ಲಿ ನಾನು ಕಳೆದ ಸುಮಾರು 20 ದಿನಗಳಿಂದ ವಿವಿಧ ಪೊಲೀಸ್ ಠಾಣೆಗೆ ಭೇಟಿ ನೀಡಿದಾಗ ಮತ್ತು ಸಾಕಷ್ಟು ಸಂಘ ಸಂಸ್ಥೆಗಳು, ಧಾರ್ಮಿಕ ಕ್ಷೇತ್ರಗಳು, ಅದೇ ರೀತಿ ಸಾಕಷ್ಟು residential associations, religious associations, peace committee meeting, ಇದೆಲ್ಲದರಲ್ಲೂ ನಾನು ಭಾಗವಹಿಸಿದಂಥ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರ ಒತ್ತಾಯ ಏನಿತ್ತು ಅಂತಂದರೆ, ಈ ಡ್ರಗ್ ಏನಿದೆ ಅದರ ಸಮಸ್ಯೆಗೆ ಕಡಿವಾಣ ಹಾಕಬೇಕು ಅಂತ. ಮಾದಕ ವಸ್ತುಗಳು ಯುವ ಪೀಳಿಗೆಯನ್ನು ದಿಕ್ಕು ತಪ್ಪಿಸ್ತಾ ಇದ್ದಾವೆ ಮತ್ತು ವಿದ್ಯಾರ್ಥಿಗಳಷ್ಟೇ ಅಲ್ಲ, ಲೇಬರ್ಸು ಸೇರಿದಂತೆ ಭಾಳಷ್ಟು ಜನ ಈ ಒಂದು ಮಾದಕ ವಸ್ತುಗಳ ವ್ಯಸನದಲ್ಲಿ ತೊಡಕೊಂಡಿದ್ದಾರೆ. ಇದಕ್ಕೆ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ಆಗಬೇಕು ಅನ್ನುವಂಥ ಮನವಿಯನ್ನು ಚುನಾಯಿತ ಪ್ರತಿನಿಧಿಗಳು ಸೇರಿ ನಮ್ಮ ಹಿರಿಯ ಅಧಿಕಾರಿಗಳ ಸೂಚನೆ ಕೂಡ ಇತ್ತು. ಅದರ ಹಿನ್ನೆಲೆಯಲ್ಲಿ ಕಳೆದ ಒಂದು ವಾರದಿಂದ ನಮ್ಮ ಎಲ್ಲ law and order police stations Hubballi ಮತ್ತು ಧಾರವಾಡ ಏನಿದೆ, ಎಲ್ಲ law and order police station ಅವರು ಸುಮಾರು ಒಂದು ವಾರದಿಂದ ಒಂದು ಹೋಮ್ವರ್ಕನ್ನು ಮಾಡಿ ಯಾರು ಕನ್ಸ್ಯೂಮರ್ಸ್ ಇದ್ದಾರೆ, ಕನ್ಸ್ಯೂಮರ್ ಇರುವಂತಹ ಹಾಟ್ಸ್ಪಾಟ್ಸ್ ಯಾವುವು, ಎಲ್ಲಿ ಕನ್ಸಂಪ್ಷನ್ ಮಾಡ್ತಾರೆ, ಇದ್ರ ಬಗ್ಗೆ ಲಿಟ್ರಲಿ ಒಂದು ರಿಸರ್ಚ್ ರೀತಿಯಲ್ಲಿ ಮಾಡಿ ಏರಿಯಾಗಳನ್ನ ಐಡೆಂಟಿಫೈ ಮಾಡಿದರು ಮತ್ತು ವ್ಯಕ್ತಿಗಳನ್ನ ಐಡೆಂಟಿಫೈ ಮಾಡಿದರು. ಅದರ ಹಿನ್ನೆಲೆಯಲ್ಲಿ ಈಗ ಒಟ್ಟು 3 ಕಡೆ, ಅದರಲ್ಲಿ ಧಾರವಾಡದಲ್ಲಿ ನಮ್ಮ ಡಿಮ್ಹ್ಯಾನ್ಸ್ ಏನಿದೆ ಅಲ್ಲಿ ಚೆಕಪ್ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಯಾರು ಸಸ್ಪಿಷಿಯಸ್ ಆಗಿದ್ದಾರೆ ಮತ್ತು ಸಸ್ಪೆಕ್ಟ್ಸ್ ಇದ್ದಾರೆ, ನಮ್ಮ ಹಿಂದಿನ ಪ್ರಕರಣಗಳಲ್ಲಿ ಲೀಡ್ ಸಿಕ್ಕಿರುವಂಥ ಸಂದರ್ಭದಲ್ಲಿ ಮಾಹಿತಿ ಇದೆ, ಅಂಥವ್ರನ್ನ ನಾವು ಪಿಕ್ ಮಾಡಿ ಅವ್ರನ್ನ ಏನು ಕಿಟ್ ಇದೆ ಒಂದು ಡ್ರಗ್ ಕನ್ಸಂಪ್ಷನ್, ಅದರಲ್ಲಿ ಗಾಂಜಾ ಕನ್ಸಂಪ್ಷನ್ ರಿಲೇಟೆಡ್ ಕ್ಯಾನಬಿಸ್ ಪಾಸಿಟಿವ್ ಅಥವಾ ನೆಗೆಟಿವ್ ಬರುವಂಥದ್ದು, ಆ ಕಿಟ್ಟಲ್ಲಿ ನಾವು ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನ ಪಾಸಿಟಿವ್ ಬಂದಿರುವಂಥದ್ದು.
ಅವ್ರನ್ನೆಲ್ಲ ನಾವು ಈಗ ಅವ್ರಗಳ ಮೇಲೆ ಪ್ರಕರಣವನ್ನು ದಾಖಲು ಮಾಡ್ಕೋತೀವಿ.
ಎಷ್ಟು ಜನ?
27D NDPS Act, ಅದರಲ್ಲಿ ನಾವು ಕನ್ಸ್ಯೂಮರ್ಸ್ ಮೇಲೆ ಪ್ರಕರಣ ದಾಖಲಿಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದಿನ್ನೂ ಪ್ರೋಸೆಸ್ ನಡೀತಾ ಇದೆ. ಬೆಳಗ್ಗೆ ಸುಮಾರು 6 ಗಂಟೆಯಿಂದ ನಿರಂತರವಾಗಿ ಈಗಾಗಲೇ 2:30 ಆಯಿತು. ಅಂದರೆ ಸರಿ ಸುಮಾರು 8-8.5 ಗಂಟೆಗಳ ಕಾಲ ನಿರಂತರವಾಗಿ ನಡೀತಾ ಇದೆ. ಯಾರು ಬಂದಿದ್ದಾರೆ ಅವ್ರನ್ನ ಚೆಕ್ ಮಾಡುವಂಥದ್ದು, ಪಾಸಿಟಿವ್ ಇದ್ದವ್ರನ್ನ ಕೇಸ್ ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಸೊ ಆದಷ್ಟು ಬೇಗ ಒಂದು ಫೈನಲ್ ಫಿಗರ್ಸ್ ನಾನು ಹೇಳ್ತೀನಿ.
ಸರ್.
ಅಲ್ಲ ನೋಡಿ, ಇವಾಗ ಡ್ರೈವ್ ಅಂತ ಮಾಡೋದೇನಕ್ಕೆ ಅಂತಂದರೆ ಒಂದು ದೊಡ್ಡ ಮಟ್ಟದ ಕಾರ್ಯಾಚರಣೆ ಮಾಡುವಂಥದ್ದು ಮತ್ತು ಒಂದು ದೊಡ್ಡ ಮಟ್ಟದ ಸಂದೇಶವನ್ನು ಸಮಾಜಕ್ಕೆ ಕೊಡುವಂಥದ್ದು, ನಮ್ಮ ಜುರಿಸ್ಟಿಕ್ಷನ್ನಿಗೆ ಕೊಡುವಂಥದ್ದು. ಈ ಪ್ರಕರಣ ದಾಖಲಾಗಿರ್ತಾವಲ್ಲ, ಆ ಪ್ರಕರಣ ಅಲ್ಲಿಗೆ ನಿಲ್ಲಲ್ಲ.
ಸರ್, ಈಗ ಇದು.
ಎಲ್ಲ ಪ್ರಕರಣಗಳೇನಿದಾವೆ ಮುಂದುವರಿತಾವಿನ್ನ. ಇವರಿಗೆ ಸಪ್ಲೈ ಕೊಟ್ಟಿದ್ದು ಯಾರು, ಇವ್ರ ಜೊತೆ ಕೋ ಅಕ್ಯೂಸ್ಡ್ ಇದ್ದವ್ರು ಯಾರು, ಅವರೆಲ್ಲರ ಮೊಬೈಲ್ಗಳು ಸೀಸ್ ಮಾಡ್ಕೋತೀವಿ. ಆ ಮೊಬೈಲ್ಗಳಲ್ಲಿ ಸಾಕಷ್ಟು ಇನ್ಫಾರ್ಮೇಷನ್ ಸಿಗುತ್ತೆ. ಅವ್ರ ಕುಟುಂಬ ಸದಸ್ಯರನ್ನ ಭೇಟಿ ಮಾಡ್ತೀವಿ, ಅವ್ರ ಫ್ರೆಂಡ್ ಸರ್ಕಲ್ ಭೇಟಿ ಮಾಡ್ತೀವಿ. ಇದಂತೂ ಒಂದು ಭಾಳ ದೊಡ್ಡ ಕಾರ್ಯಾಚರಣೆ. ಎಷ್ಟು ಕೇಸಸ್ ರಿಜಿಸ್ಟರ್ ಆಗುತ್ತೆ ಮತ್ತು ಎಷ್ಟು ಜನ ಇದರಲ್ಲಿ ಪಾಸಿಟಿವ್ ಆಗ್ತಾರೆ ಅದ್ರ ಬೇಸಿಸ್ ಮೇಲೆ ಇನ್ನೂ ಕನಿಷ್ಠ ಅಂದರೂ ನಮ್ಮ ಅಧಿಕಾರಿಗಳಿಗೆ ಈ ಒಂದು ಕಾರ್ಯಾಚರಣೆದೇ ಕನಿಷ್ಠ ಒಂದು ತಿಂಗಳ ಕಾಲ ಕೆಲಸ ಇರುತ್ತೆ ಅಂತ ನಾನಾದರೂ ಭಾವಿಸ್ತೀನಿ. ಸೊ ಒಟ್ಟಾರೆಯಾಗಿ ಅವಳಿ ನಗರವನ್ನು ಮಾದಕ ವಸ್ತುಗಳೇನಿದ್ದಾವೆ ಅದರ ಒಂದು ಸಮಸ್ಯೆಯಿಂದ ಮುಕ್ತ ಮಾಡೋ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇದಾಗಿದೆ.
ಸರ್, ಈಗ ಬಹುತೇಕ.